Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲೇನಾದರೂ ವೇಸ್ಟಾಗಿ ಬಿದ್ದಿರುವಂತಹ ವಾಟರ್ ಬಾಟಲ್ಗಳೇನಾದ್ರು ಇದ್ದರೆ ನಾನು ತಿಳಿಸ್ಕೊಡ್ತಿರುವ ಈ ಐಡಿಯಾನ ಫಾಲೋ ಮಾಡಿ, ನಿಮಗೆ ಯೂಸ್ ಆಗುತ್ತೆ. ನೋಡಿ, ನನ್ನ ಹತ್ರ ಈಗ ಒಂದು ಹಳೇದಾಗಿರುವಂತಹ ಬೇಡ ಅಂತ ಬಿಸಾಕುವ ವಾಟರ್ ಬಾಟಲ್ ಇದೆ. ಅದರ ಮುಂದುಗಡೆ ಭಾಗವನ್ನು ಇನ್ಯಾವುದೋ ವಿಡಿಯೋಗೆ ನಾನು ಬಳಸಿದ್ದೇನೆ. ಹಾಗಾಗಿ ನೋಡಿ, ಈ ರೀತಿ ಈ ವಾಟರ್ ಬಾಟಲ್ನ ಈ ಕಡೆ ಭಾಗ ಇರುತ್ತಲ್ವ, ಅದನ್ನು ನಾನೀಗ ನೋಡಿ, ನೀವು ವಿಡಿಯೋ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು, ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸರ್ಕಲ್ ಸರ್ಕಲ್ ಶೇಪಲ್ಲಿ, ಈ ಬಳೆ ಬಳೆ ಶೇಪಲ್ಲಿ, ಬಳೆಯ ಆಕಾರದಲ್ಲಿ ನಾನು ಈ ರೀತಿ ನೋಡಿ ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ವಾಟರ್ ಬಾಟಲ್ನ ನೋಡಿ ಹೀಗೆ ನಿಮಗೆ ಎಷ್ಟು ಐದು ಬಳೆ ಶೇಪಲ್ಲಿ ಬೇಕಿದ್ದರೆ ಐದು ಕಟ್ ಮಾಡಿ, ಅಥವಾ ಆರು ಬೇಕಿದ್ದರೆ ಆರು ಕಟ್ ಮಾಡಿ. ನೋಡಿ, ಇದನ್ನ ಈ ಥರ ಕಟ್ ಮಾಡ್ಕೊಂಡ ನಂತರ ಇದನ್ನು ಕೂಡ ನೀವು ಬಿಸಾಕೋಕ್ಕೆ ಹೋಗಬೇಡಿ, ಲಾಸ್ಟಿಂದು ಕೂಡ ವೇಸ್ಟ್ ಅಂತ ಹೇಳಿ ಬಿಸಾಕ್ಲಿಕ್ಕೆ ಹೋಗಬೇಡಿ. ಇದು ಕೂಡ ಉಪಯೋಗಕ್ಕೆ ಬರುತ್ತೆ. ಏನಕ್ಕೆ ಉಪಯೋಗ ಬರುತ್ತೆ ಅನ್ನೋದನ್ನು ನಾನು ವಿಡಿಯೋ ಕೊನೆಗೆ ನಿಮಗೆ ತಿಳಿಸ್ತೀನಿ, ಅದನ್ನು ಹಾಗೆ ಎತ್ತಿಡಿ. ಈಗ ನೋಡಿ, ನಾವು ಸರ್ಕಲ್ ಶೇಪಲ್ಲಿ ವಾಟರ್ ಬಾಟಲನ್ನು ಕಟ್ ಮಾಡಿದ್ದೀವಲ್ವ, ಅದನ್ನು ಇಟ್ಕೊಂಡು ಅದರಿಂದ ನಾವು ಏನನ್ನ ಮಾಡಬಹುದು ಅಂತ ಹೇಳಿ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ನಾನಿಲ್ಲಿ ಒಂದು ಹ್ಯಾಂಗರ್ನ ತೊಗೊಂಡಿದ್ದೀನಿ. ಆ ಹ್ಯಾಂಗರ್ಗೆ ಈ ರೀತಿ ನಾನು ಕಟ್ ಮಾಡಿಕೊಂಡಿರುವಂತಹ ವಾಟರ್ ಬಾಟಲ್ ಇರುತ್ತಲ್ವ, ಆ ಬಾಟಲ್ನ ಕಟ್ ಮಾಡಿದ್ದೀವಲ್ವ ಸರ್ಕಲ್ ಶೇಪಲ್ಲಿ, ಅದಕ್ಕೆ ನಾನು ಇದನ್ನು ಹೀಗೆ ಕಟ್ಟು ಕಟ್ತಾ ಇದ್ದೀನಿ. ನೋಡಿ, ಈ ಥರ ಶೇಪಲ್ಲಿ ನಾನು ಇಟ್ಟುಬಿಟ್ಟು ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು ನಾನು ಕಂಟಿನ್ಯೂ ಆ ಬಳೆ ಶೇಪಲ್ಲಿರುವಂತಹ ವಾಟರ್ ಬಾಟಲ್ನ ಇಟ್ಟುಬಿಟ್ಟು ಅದನ್ನು ಈ ರೀತಿ ಒಂದು ದಾರನೋ ಅಥವಾ ಒಂದು ವೇಸ್ಟ್ ಬಟ್ಟೆನೋ ಅವುಗಳನ್ನು ತೊಗೊಂಡ್ಬಿಟ್ಟು ನೀವು ಈ ರೀತಿ ಕಟ್ಬಿಡಿ. ಪೂರ್ತಿ ಬಳೆ ಆಕಾರದಲ್ಲಿ ಇರುವಂತಹ ವಾಟರ್ ಬಾಟಲನ್ನು ನಾನು ಈ ಹ್ಯಾಂಗರಿಗೆ ಕಟ್ಕೊಂಡು ಬಿಟ್ಟು ನಿಮಗೆ ತೊಗೊಬಂದು ತೋರಿಸ್ತೀನಿ. ಪೂರ್ತಿ ಇದನ್ನು ಕಟ್ಟೋದನ್ನು ಕೂಡ ಫುಲ್ ಲೆಂತಿ ವಿಡಿಯೋ ಆಗಿಬಿಡುತ್ತೆ ತೋರಿಸಿದರೆ, ಹಾಗಾಗಿ ನಾನು ಒಂದು ಕಟ್ಟೋದನ್ನು ಮಾತ್ರ ತೋರಿಸಿದ್ದೀನಿ ಇವಾಗ. ನೆಕ್ಸ್ಟು ಇದೇ ರೀತಿಯೇ ನೀವು ಎಲ್ಲ ವಾಟರ್ ಬಾಟಲ್ನ ಈ ರಿಂಗ್ ಶೇಪಿನ ಬಳೆಗಳನ್ನು ಪೂರ್ತಿ ಹ್ಯಾಂಗರ್ಗೆ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ನಂತರ ನಿಮಗೆ ನಾನು ತಗೊಬಂದು ತೋರಿಸ್ತೀನಿ. ನೀವು ನೋಡ್ತಾ ಇರ್ಬೋದು, ಇವಾಗ ಪೂರ್ತಿ ನಾನು ಈ ರಿಂಗ್ ಶೇಪಿನ ವಾಟರ್ ಬಾಟಲನ್ನು ಪೂರ್ತಿಯಾಗಿ ನೋಡಿ ಈ ರೀತಿ ನಾನು ಜಾಯಿಂಟ್ ಮಾಡ್ಕೊಂಡು ಬಂದಿದ್ದೀನಿ. ಪೂರ್ತಿ ಹ್ಯಾಂಗರ್ಗೆ ಹೀಗೆ ಕಟ್ಟಿದ್ದೀನಿ. ನಂತರ ಎಕ್ಸ್ಟ್ರಾ ಇರುವಂತಹ ಬಟ್ಟೆನ ಅಥವಾ ಕಸಿನ ನೀವೇನು ಕಟ್ಟಿರ್ತೀರಲ್ವ, ಅವುಗಳನ್ನು ಕಟ್ ಮಾಡ್ಕೊಂಡು ಬಿಡಿ. ನೋಡಿ, ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳಿದರೆ, ನಿಮ್ಮ ವಾರ್ಡ್ರೂಬಲ್ಲಿ ಏನಾದರೂ ಜಾಗ ಇಲ್ಲ ಅಂದರೆ, ಕಡಿಮೆ ಸ್ಪೇಸ್ ಇತ್ತು ಅಂದರೆ ನೀವು ಇದನ್ನು ಈ ರೀತಿ ಮಾಡ್ಕೊಂಡ್ಬಿಟ್ಟು ವಾಟರ್ ಬಾಟಲನ್ನು ನೀವು ಬಳಸ್ಕೋಬೋದು. ನೋಡಿ, ವೇಲ್ಗಳನ್ನು ನೇತಾಕ್ಬೋದು, ಅಥವಾ ಆಫೀಸಿಗೆ ಹೋಗೋರಾಗಿದ್ದರೆ ಟೈಗಳನ್ನು ನೇತಾಕ್ಬೋದು, ಮಕ್ಕಳ ಟೈಗಳನ್ನು ಅಥವಾ ಸ್ಕೂಲ್ ಬೆಲ್ಟ್ಗಳನ್ನು ನೇತು ಹಾಕ್ಬೋದು, ಹೀಗೆ ಕರ್ಚೀಫ್ಗಳನ್ನು ನೇತು ಹಾಕ್ಬೋದು, ಸಾಕ್ಸ್ಗಳನ್ನು ನೇತು ಹಾಕಿ ಇಡ್ಬೋದು. ಈ ರೀತಿ ನಾವು ರಿಂಗ್ ಶೇಪಲ್ಲಿ ಕಟ್ ಮಾಡಿ ಇಟ್ಕೊಂಡ್ರೆ ನೋಡಿ, ಇದು ವೇಸ್ಟ್ ಅಂತ ಬಿಸಾಕೋದು, ಅದನ್ನು ನಾವು ಈ ರೀತಿ ಯೂಸ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಆರಾಮಾಗಿ ಹೀಗೆ ತೆಕ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ, ಹಾಗೆಯೇ ನಂತರ ಅದಕ್ಕೆ ಹಾಕಿಡೋದಕ್ಕೂ ಕೂಡ ಈಸಿ ಆಗುತ್ತೆ. ನೀವು ವಾರ್ಡ್ರೋಬಲ್ಲೇ ಇಡಬೇಕು ಅಂತ ಏನಿಲ್ಲ, ನಿಮ್ಮ ಬೀರುನಲ್ಲಿ ಜಾಗ ಇಲ್ಲ ಅಂದರೆ ಗೋಡೆಗೆ ಒಂದು ಮಳೆ ಬಡ್ದಿದ್ರೆ ಸಾಕು, ಅದಕ್ಕೆ ನೀವು ಈ ಹ್ಯಾಂಗರ್ ಇಟ್ಬಿಟ್ರೆ ಸಾಕು. ನೋಡಿ, ನಾವು ಅಲ್ಲೇ ತೆಕ್ಕೊಂಡು ಅಲ್ಲೇ ಹಾಕಿ ಇಡಬಹುದು. ಎಷ್ಟು ಒಂದೇ ಹ್ಯಾಂಗರಲ್ಲಿ ನೀವು ಎಷ್ಟೊಂದು ಬಟ್ಟೆಗಳನ್ನು ನೀವು ಹ್ಯಾಂಗ್ ಮಾಡಿ ಇಡ್ಬೋದು. ನೋಡಿ, ನಂತರದಲ್ಲಿ ನಾವೇನು ಕಟ್ ಮಾಡಿ ಉಳಿದಿರುವಂತಹ ಈ ಬಾಟಲ್ನ ಪೀಸ್ ಇತ್ತಲ್ವ, ಇದು ಏನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳ್ಬೋದು. ನೋಡಿ, ಇದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು. ಒಂದು ಊದ್ಬತ್ತಿಯ ಸಹಾಯದಿಂದ ಅಲ್ಲಲ್ಲಿ ಈ ರೀತಿ ತೂತನ್ನು ಮಾಡ್ಕೊಳ್ಳಿ. ನೋಡಿ, ಹೀಗೆ ಹೋಲನ್ನು ಮಾಡ್ಕೋಬೇಕಾಗತ್ತೆ ಪೂರ್ತಿ ವಾಟರ್ ಬಾಟಲಿಗೆ. ನೀವು ಪೂರ್ತಿ ಇದೇನು ಚಿಕ್ಕದಾಗಿರೋಂಥ ಬೌಲ್ ಶೇಪಿನ ವಾಟರ್ ಬಾಟಲ್ ಇದೆಯಲ್ಲ, ಇದಕ್ಕೆ ನೀವು ಪೂರ್ತಿಯಾಗಿ ಇದೇ ರೀತಿಯೇ ಹೋಲನ್ನು ಮಾಡ್ಕೊಂಡು ಬನ್ನಿ. ನಾನು ಪೂರ್ತಿಯಾಗಿ ಹೋಲನ್ನು ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ನಿಮಗೆ ಚಿಕ್ಕ ಚಿಕ್ಕದಾಗಿರುವಂತಹ ಹೋಲ್ ಬೇಕಾಗಿದ್ದರೆ ನೀವು ಸೂಜಿ ಅಥವಾ ಪಿನ್ನು ಈ ರೀತಿ ಇದನ್ನು ತೊಗೊಂಡ್ಬಿಟ್ಟು ನೀವು ಹೋಲನ್ನು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿರುವಂತಹ ಹೋಲನ್ನೇ ಮಾಡಿದ್ದೀನಿ. ನೋಡಿ, ಈ ರೀತಿ ಒಂದು ಸಣ್ಣ ರಿಫಿಲಿನ ಆಕಾರಕ್ಕೆ ಸಾಕು. ಇಷ್ಟು ಚಿಕ್ಕದಾಗಿರುವಂತಹ ಹೋಲಿದ್ದರೆ ಸಾಕು, ತುಂಬ ದೊಡ್ಡದಾಗೂ ಬೇಡ, ಹಾಗೆ ತುಂಬ ಚಿಕ್ಕದಾಗಿಯೂ ಬೇಡ. ನೋಡಿ, ಸಲೀಸಾಗಿ ಆರಾಮಾಗಿ ನೀವು ಒಂದು ಈ ರೀತಿ ಉದ್ದಿನ ಕಡ್ಡಿ ಇದ್ದರೆ ಆ ಊದ್ಬತ್ತಿನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ರೀತಿ ಹೋಲ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಿ ಈಸಿಯಾಗಿ ಬೇಗನೆ ಹೋಲಾಗಿ ಬಿಡುತ್ತೆ. ನಂತರದಲ್ಲಿ ಈ ಬೌಲನ್ನು ಏನಕ್ಕಪ್ಪ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳಬಹುದು. ನೋಡಿ, ನಿಮ್ಮನೇಲಿ ಈ ಅಡುಗೆ ಮನೆಯ ಸಿಂಕಲ್ಲಿ ಏನಾದರೂ ನೀವು ಅಲ್ಲಿ ಹಾಕುವಾಗ, ತಟ್ಟೆ ಇಡುವಾಗ ಅವುಗಳನ್ನು ಅರ್ಜೆಂಟಾಗಿ ತೆಗೆದಿಡೋಕ್ಕಾಗೋದಿಲ್ಲ ಅಲ್ವಾ? ಎಕ್ಸ್ಟ್ರಾ ಈ ಕೆಲವು ಮಕ್ಕಳೆಲ್ಲ ಏನು ಮಾಡ್ತಾರೆ, ತಿನ್ನುವಾಗ ಸೈಡ್ ಎತ್ತಿರುವ ಎತ್ತಿಟ್ಟಿರುವಂತಹ ತರಕಾರಿ ಆಗಲಿ ಅಥವಾ ಅವುಗಳನ್ನು ಸಿಪ್ಪೆ ಆಗಲಿ ಅದನ್ನು ಹಾಗೆ ಬಿಟ್ಬಿಟ್ಟಿರ್ತಾರೆ, ತಟ್ಟೆಯಲ್ಲಿ ಹಾಗೆ ಸಿಂಕಲ್ಲಿ ಹಾಕ್ಬಿಡ್ತಾರೆ. ಅದೇ ನೀವು ಈ ರೀತಿ ಬೌಲನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಸಿಂಕ್ ಒಳಗಡೆ ಹೀಗೆ ಇಟ್ಬಿಟ್ರೆ ಆಯಿತು. ಅದ್ರ ಕೆಳಗಡೆ ಎಲ್ಲ ನೀರ ಹೋಗಿಬಿಟ್ಟು ಮೇಲ್ಗಡೆ ನಿಂತಿರುತ್ತೆ, ಎಲ್ಲ ತರಕಾರಿ ಅಥವಾ ಸಿಪ್ಪೆ ಅವೆಲ್ಲ ಇಲ್ಲೇ ಮೇಲ್ಗಡೆ ಉಳಿದಿರುತ್ತೆ. ಆಗ ಸಿಂಕು ಒಳಗಡೆ ಕಟ್ಕೊಳ್ಳೋದಿಲ್ಲ, ಅದು ಬ್ಲಾಕ್ ಆಗೋದಿಲ್ಲ. ಆವಾಗ ನೀವೇನು ಮಾಡಬೇಕು, ಈ ಬೌಲನ್ನು ತೊಗೊಂಡ್ಬಿಟ್ಟು ಡಸ್ಟ್ಬಿನ್ನಿಗೆ ನೀಟಾಗಿ ನೀವು ಹಾಕ್ಬಿಡ್ಬೋದು. ಎಷ್ಟು ಈಸಿ ಅಂತಹ ಕೆಲಸ ಅಲ್ವಾ? ಸಿಂಕನ್ನು ಕ್ಲೀನ್ ಮಾಡುವಾಗ ತುಂಬಾ ಕಷ್ಟ ಆಗುತ್ತೆ, ಅದು ಏನಾದರೂ ಕಟ್ಕೊಂತು ಅಂದರೆ ಎಷ್ಟು ಸ್ಮೆಲ್ಲು ಅಲ್ವಾ? ಹಾಗೆಯೇ ಸಣ್ಣ ಪುಟ್ಟ ಕೆಲಸಕ್ಕೆ ನಮಗೆ ಜನ ಸಿಗೋದು ಇಲ್ಲ. ಸೊ ಹಾಗಾಗಿ ನೀವು ಈ ರೀತಿ ಬೌಲನ್ನು ತಯಾರು ಮಾಡ್ಕೊಂಡ್ಬಿಟ್ಟು ನೀವು ಸಿಂಕ್ ಹತ್ರ ಹೀಗೆ ಇಟ್ಬಿಟ್ರೆ ಸಾಕು, ಅದು ಕಟ್ಕೊಳ್ಳದೆ ಇರೋ ರೀತಿ ಅದು ನೋಡ್ಕೊಳ್ಳುತ್ತೆ. ನೋಡಿ, ಒಂದು ವಾಟರ್ ಬಾಟಲಿಂದ ನಾವು ಎಷ್ಟೆಲ್ಲ ಉಪಯೋಗ ಪಡ್ಕೋಬಹುದು ಅಂತ ಹೇಳಿ ನಿಮಗೆ ಇದರಲ್ಲಿ ಯಾವ ಐಡಿಯಾ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.